ರಾಗಿಕಣ ಸಂತೆ ಎಂಬುದು ಬೆಂಗಳೂರಿನ ಗೊಟ್ಟಿಗೆರೆಯಲ್ಲಿ ಪ್ರತಿ ಭಾನುವಾರ ನಡೆಯುವ ವಿಶಿಷ್ಟ ಸಾಂಸ್ಕೃತಿಕ ಕೇಂದ್ರವಾಗಿದೆ. ಈ ಸಂತೆ ಗ್ರಾಮೀಣ ಕುಶಲಕರ್ಮಿಗಳು, ಸಣ್ಣ ರೈತರು ಮತ್ತು ನಗರದ ಗ್ರಾಹಕರ ನಡುವೆ ಉತ್ತಮ ಸಂಬಂಧ ಬೆಳೆಸುವ ಮಾರುಕಟ್ಟೆಯಾಗಿದೆ. ಇಲ್ಲಿ ಮಾರಾಟವಾಗುವ ಉತ್ಪನ್ನಗಳ ಸಂಪೂರ್ಣ ಆದಾಯವು ರೈತರು ಮತ್ತು ಕುಶಲಕರ್ಮಿಗಳಿಗೆ ನೇರವಾಗಿ ತಲುಪುತ್ತದೆ. ಈ ಮೂಲಕ ಅವರಿಗೆ ನ್ಯಾಯಯುತ ಬೆಲೆ ಮತ್ತು ಪ್ರೋತ್ಸಾಹ ಸಿಗುತ್ತಿರುವುದು ಈ ಸಂತೆಯ ವಿಶೇಷ. ಸಂತೆಯ ಕುರಿತು ಹಲವರು Janashakthi Media ಜೊತೆ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕ್ ಅಂತ. ನಮ್ಮ ಈ ಒಂದು ಔಟ್ಲೆಟ್ ಹೆಸರು ಕಾಮನಬಿಲ್ಲು. ಸೊ ಹಂಗಾಗಿ ಅಶೋಕ್ ಕಾಮನಬಿಲ್ಲು ಅಂತಾನೆ ನಮ್ಮನ್ನ ಎಲ್ಲ ಕರೀತಾರೆ. ಸೊ ಮುಖ್ಯವಾಗಿ ನಾವು ಶ್ರೀರಂಗಪಟ್ಟಣದ ರೂರಲ್ ಭಾಗದಿಂದ ಬಂದಿದ್ದೀವಿ. ಸೊ ನಾವು ಮುಖ್ಯವಾಗಿ ಆ, ಕೊಡಿಯಾಲ ಅನ್ನೋ ಒಂದು ಪ್ರದೇಶ ಇದೆ ಮಂಡ್ಯ ಹತ್ರ. ಸೊ ಅಲ್ಲಿ ಕೈಮಗ್ಗಗಳು ಇತ್ತು ಒನ್ಸ್ ಅಪಾನ್ ಎ ಟೈಮ್. ಈಗೆಲ್ಲ ಪವರ್ ಲೂಮ್ಗೆ ಮೈಗ್ರೇಟ್ ಆಗಿದ್ದಾರೆ. ಸೊ ನಾವು ಕೈಮಗ್ಗಗಳನ್ನ ಮತ್ತೆ ರಿವೈವ್ ಮಾಡ್ಬೇಕಂತೇಳಿ ಒಂದು ಸಣ್ಣ ಕೈಮಗ್ಗ ಯೂನಿಟ್ ಜೊತೆಗೆ ಕೆಲಸ ಮಾಡ್ತೀವಿ. ಈಗ ನೀವು ನೋಡ್ತಿರೋ ಬಂದು ಆ ಕಡೆದೆಲ್ಲ ಕೊಡಿಯಾಲ ಕಾಟನ್ ಸೀರೆಗಳು ಇದು ಬಂದು. ಸೊ ಕೊಡಿಯಾಲ ಬಂದು ತುಂಬಾ traditional place. Once upon a time ಅವರು ಮೈಸೂರು ಮಹಾರಾಜಸ್ಗೆ ಆ, ರೇಷ್ಮೆ ಬಟ್ಟೆಗಳನ್ನ ಮಾಡ್ಕೊಡ್ತಿರ್ತಾರೆ ಮೈಸೂರು ರಾಜಮನೆತನಕ್ಕೆ. ಸೊ ಆಮೇಲೆ ಮುಂದಿನ ದಿನಗಳಲ್ಲಿ ಅವರು ಮೈಗ್ರೇಟ್ ಆಗ್ತಾ ಆಗ್ತಾ ಎಲ್ಲಾ ಥರದ ಬಟ್ಟೆಗಳನ್ನ ಮಾಡಕ್ ಶುರು ಮಾಡ್ತಾರೆ. ಸೊ ಹಂಗಾಗಿ ಕೊಡಿಯಾಲ ಸೀರೆಗಳಿದೆ ನಮ್ಮ ಹತ್ರ. ಮತ್ತೆ ಎಗೋವಿಗ್ ಅಂತ ಒಂದು ಗ್ರೂಪ್ ಇದೆ, ಮೈ ಗೊಟ್ಟಿಗೆರೆ ಹತ್ರ ಇದ್ದಾರೆ. ಅವರು ಬಂದು ಮಹಿಳಾ ನೇಕಾರರ ಒಂದು ಸಂಘಟನೆ. ಅವರು ಬಂದು ರೇಷ್ಮೆ ಸೀರೆಗಳನ್ನ ಉತ್ಪಾದನೆ ಮಾಡ್ತಾರೆ. ಆ ಬಟ್ಟೆಗಳು ನಮ್ಮ ಹತ್ರ ಇದೆ. ಮತ್ತೆ ಹೋಮ್ ಫರ್ನಿಶಿಂಗ್ ಪದಾರ್ಥಗಳು ಕೂಡ ಇದೆ. ಕೆಲವು ಬಂದು ರೀಸೈಕಲ್ಡ್ ಮೆಟೀರಿಯಲ್ ಬಳಸಿದೀವಿ. ಅಂದ್ರೆ ಲ್ಯಾಂಡ್ ಫಿಲ್ಗೆ ಹೋಗೋ ಪದಾರ್ಥಗಳನ್ನ ತಡೆದು ಮತ್ತೆ ಅದನ್ನ ಪುನರ್ಬಳಕೆ ಮಾಡಿ ಬ- ದಾರಕ್ಕೆ ಪರಿವರ್ತನೆ ಮಾಡಿ ದಾರದಿಂದ ಬಟ್ಟೆಗಳನ್ನ ಮಾಡಿದೀವಿ. ಹೋಮ್ ಫರ್ನಿಶಿಂಗ್ ಆಗಿ ಬಳಸ್ಬೋದು. ಮತ್ತೆ ಈಗೆಲ್ಲ ನೋಡ್ತಿರೋ ಬಂದು ಬ್ಯಾಗ್ಗಳಿದೆ ನಮ್ಮ ಹತ್ರ, ಬಟ್ಟೆ ಬ್ಯಾಗ್ಗಳಿದೆ. ಈ ಬಟ್ಟೆ ಬ್ಯಾಗ್ಗಳೆಲ್ಲ ನಾವು ಗಾರ್ಮೆಂಟ್ ವೇಸ್ಟ್ ಅಂತ ಏನು ಕನ್ಸಿಡರ್ ಮಾಡ್ತೀವಿ, ಅದನ್ನ ಪ್ರೊಕ್ಯೂರ್ ಮಾಡಿ ಮತ್ತೆ ಅದನ್ನ ಲ್ಯಾಂಡ್ ಫಿಲ್ಗೆ ಹೋಗೋದನ್ನ ತಪ್ಪಿಸಿ ಬೇರೆ ಬೇರೆ ರೀತಿಯ ಬ್ಯಾಗ್ಗಳನ್ನ ಉತ್ಪಾದನೆ ಮಾಡ್ತೀವಿ. ಇದನ್ನ ಯಾರು ಮಾಡ್ತಾರೆ ಅಂತಂದ್ರೆ ಮಹಿಳಾ ಆ, ಕುಶಲಕರ್ಮಿಗಳು ಕೆಲಸ ಮಾಡ್ತಾರೆ. ಸೊ ಮನೆಯಲ್ಲೇ ಟೈಲರಿಂಗ್ ಕಲ್ತಿರುವಂತ ಹೆಣ್ಮಕ್ಳು ಯಾರಿದ್ದಾರೆ ಅವರಿಗೆ ತರಬೇತಿ ಕೊಟ್ಟು ಮನೆಗಳಲ್ಲಿ ಅರ್ಧ ದಿವಸ ಅವರಿಗೆ ಕೆಲಸ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಮತ್ತೆ ಒಂದು ಸಣ್ಣ ಪ್ರಮಾಣದ ಆದಾಯ ಅವರಿಗೆ ಉತ್ಪಾದನೆ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಹಂಗಾಗಿ ತಿಂಗಳಲ್ಲಿ ಒಂದು ಇಪ್ಪತ್ತು ದಿವಸ ಅವರು ಹೆಣ್ಮಕ್ಳುಗಳು ಅರ್ಧ ದಿವಸಗಳ ಕಾಲ ಕೆಲಸ ಮಾಡ್ತಾರೆ. ಅವ್ರಿಗೆ ಒಂದು ಆರೂವರೆಯಿಂದ ಎಂಟು ಸಾವಿರ ರೂಪಾಯಿಯಷ್ಟು ಕಡಿಮೆ ಹಣ ಅವರಿಗೆ ಸಿಗುತ್ತೆ. ಆರೂವರೆಯಿಂದ ಎಂಟು ಸಾವಿರ ರೂಪಾಯಿ ಆಗ್ಬೋದು, ಅಥವಾ ಅವರ ಕೌಶಲ್ಯ ಸಾಮರ್ಥ್ಯದ ಮೇಲೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ದುಡಿಮೆ ಮಾಡುವಂತ ಹೆಣ್ಮಕ್ಳುಗಳಿದ್ದಾರೆ. ಸೊ ನಾವು ಮುಖ್ಯವಾಗಿ ಬಟ್ಟೆ ಬ್ಯಾಗ್ಗಳನ್ನ ಪ್ರಮೋಟ್ ಮಾಡ್ತಿದೀವಿ. ಮತ್ತೆ ಕೈಮಗ್ಗದ ಸೀರೆಗಳು, ಹೆಚ್ಚಿಗೆ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧ ಮಾಡ್ಬೇಕಂತ ಎಲ್ಲರಿಗೂ ಪ್ಲಾಸ್ಟಿಕ್ ಸಮಸ್ಯೆ ಈಗ ಆಗಿರೋದು ಎಲ್ಲರಿಗೂ ಗೊತ್ತೇ ಇದೆ. ಸೊ ಪ್ಲಾಸ್ಟಿಕ್ ಒಂದು ದೊಡ್ಡ ಭೂತ, ಅದರಿಂದ ನಾವು ಬಿಡುಗಡೆ ಪಡಿಬೇಕು ಅಂತಂದ್ರೆ ಆದಷ್ಟು ಪುನರ್ಬಳಕೆ ಮಾಡು ಮಾಡಬಹುದಾದಂತಹ ಬಟ್ಟೆ ಬ್ಯಾಗ್ಗಳನ್ನ ಬಳಸಬೇಕಾಗತ್ತೆ. ಸೊ ಬಟ್ಟೆ ಬ್ಯಾಗ್ಗಳು ಬಳಸೋ ಮುಖಾಂತರ ಪ್ಲಾಸ್ಟಿಕ್ನ ಕಟ್ ಆಫ್ ಮಾಡ್ಬೋದು. ಬಟ್ಟೆ ಬ್ಯಾಗ್ಗಳು ಲ್ಯಾಂಡ್ ಫಿಲ್ಗೆ ಹೋದ್ರೂ ನಮಗೆ ಸಮಸ್ಯೆ ಇಲ್ಲದು, ಅದು ಮಣ್ಣಿಗೆ ಸೇರುತ್ತೆ, ಕೊಳೆಯುತ್ತೆ. ಆದರೆ ಪ್ಲಾಸ್ಟಿಕ್ ಕೊಳೆಯೋದಿಲ್ಲ. ಸೊ ನೂರಾರು ಸಾವಿರಾರು ವರ್ಷಗಳಾದರೂ ಹಾಗೆ ಇರುತ್ತೆ. ಅದು ಹ್ಯೂಮನ್ ಕನ್ಸಂಪ್ಷನ್ಗಾದ್ರೆ ಅಥವಾ ಪ್ರಾಣಿಗಳ ದೇಹಕ್ಕೆ ಸೇರಿದ್ರೆ ಬೇರೆ ರೀತಿಯ ಸಮಸ್ಯೆಗಳು ಉದ್ಭವ ಆಗುತ್ತೆ. ಹಾಗಾಗಿ ನಾವು ಪ್ಲಾಸ್ಟಿಕ್ ನಿಷೇಧವನ್ನ ಜಾರಿಗೊಳಿಸ್ಬೇಕು. ಆದಷ್ಟು ಪ್ಲಾಸ್ಟಿಕ್ ಬಳಕೆಯನ್ನು ಆದಷ್ಟು ನಿಷೇಧಗೊಳಿಸ್ಬೇಕು. ಬಟ್ಟೆ ಬ್ಯಾಗ್ಗಳನ್ನ ಪ್ರೋತ್ಸಾಹ ಕೊಡಬೇಕು. ಬಟ್ಟೆ ಬ್ಯಾಗ್ಗಳು ಬಳಸೋದ್ರಿಂದ ಹಲವಾರು ರೀತಿಯ ಸಹಾಯ ಆಗುತ್ತೆ, ಒಂದು ಉದ್ದಿಮೆ ಸೃಷ್ಟಿ ಆಗುತ್ತೆ, ಇನ್ನೊಂದು ಪರಿಸರಕ್ಕೆ ತೊಂದರೆ, ಯಾವುದೇ ರೀತಿ ತೊಂದರೆ ಆಗಲ್ಲ ಇದರಿಂದ. ಮುಖ್ಯವಾಗಿ ಡಿ ಮಾರ್ಟ್ ಅಥವಾ ಸೂಪರ್ ಮಾರ್ಕೆಟ್ಗಳು ಏನೇ ಬರ್ಬೋದು, ಆ ಮಾರ್ಕೆಟ್ಗಳಲ್ಲಿ ನಿಮಗೆ ಎಫ್ ಎಂ ಜಿ ಸಿ ಅಂದ್ರೆ ಡೈಲಿ ಕನ್ಸ್ಯೂಮಬಲ್ ಗೂಡ್ಸ್ಗಳಂತೆ ಏನ್ ಫಾಸ್ಟ್ ಮೂವಿಂಗ್ ಗೂಡ್ಸ್ ಬರುತ್ತೆ, ಅದು ಎಲ್ಲ ರೀತಿ ಸಿಗುತ್ತೆ, ಅದು ಎಲ್ಲ ಕಡೆ ಸಿಗುತ್ತೆ. ಆದ್ರೆ ಅದರ ಅಥೆಂಟಿಸಿಟಿ ಆಗಿರ್ಬೋದು, ಗುಣಮಟ್ಟ ಆಗಿರ್ಬೋದು, ಅದರ ಹಿನ್ನೆಲೆ ಹೆಂಗ್ ಹೆಂಗ್ ಬಂದಿದೆ ಉತ್ಪ ಉತ್ಪನ್ನ ಅನ್ನೋದಾಗಿರ್ಬೋದು, ಅದು ಯಾರು ನಿಮಗೆ ಹೇಳಲ್ಲ. ಆದರೆ ಗ್ರಾಹಕರು ಇಲ್ಲಿ ಬರುವಂತಹ ರೈತರಾಗಿರ್ಬೋದು ಅಥವಾ ಗೃಹೋಪಯೋಗಿ ವಸ್ತುಗಳನ್ನ ಉತ್ಪಾದನೆ ಮಾಡುವಂತಹ ಕುಶಲಕರ್ಮಿಗಳಾಗಿರ್ಬೋದು, ನಿಮಗೆ ಅದರ ಹಿನ್ನೆಲೆಗಳನ್ನ ತಿಳಿಸ್ಕೊಡ್ತಾರೆ. ಈಗ ಈ ಬ್ಯಾಗ್ ಉತ್ಪಾದನೆ ಹೆಂಗಾಗಿದೆ, ಇದಕ್ಕೆ ಬಳಸಿರುವಂತಹ ಮೆಟೀರಿಯಲ್ ಏನು, ಕಾಟನ್ನ ಅಥವಾ ಪಾಲಿಯೆಸ್ಟರ್ ಬಳಸಿದಾರ, ಅದು ಹೆಂಗ್ ಬಂದಿದೆ, ಅದರ ಪರಿಣಾಮಗಳೇನು, ಸೊ ಇದ್ರ ರೀತಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಇಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಮತ್ತೆ ಈ ಕೈಮಗ್ಗದ ಪದಾರ್ಥಗಳು ಸಿಗುವಂತಹ ರಾಗಿಕಣ ಸಂತೆ ಏನಾಗಿದೆ, ಇದು ಬಂದು ಸಂಪೂರ್ಣವಾಗಿ ಝೀರೋ ಪ್ಲಾಸ್ಟಿಕ್ ವಲಯ. ಸೊ ಇಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ ಉತ್ಪಾದನೆ ಆಗಲ್ಲ, ಮತ್ತೆ ಪ್ಲಾಸ್ಟಿಕ್ ಕಂಡು ಬಂದ್ರು ಕೂಡ ಅದನ್ನ ರೀಸೈಕಲ್ ಮಾಡುವಂತಹ ಉದ್ದೇಶದಿಂದ ಮಾಡ್ತಿರ್ತಾರೆ. ದಯವಿಟ್ಟು ಎಲ್ಲ ಬೆಂಗಳೂರು ಅಥವಾ ಬೆಂಗಳೂರೇತರ ಪ್ರದೇಶದ ಜನರುಗಳು ಈ ತರ ಒಂದು ಸಂತೆಯ ಸದುಪಯೋಗ ಪಡಿಸ್ಕೋಬೇಕಾಗತ್ತೆ. ಸೊ ಇಲ್ಲಿ ಸಾವಯವ ಪದಾರ್ಥಗಳ ಹೆಚ್ಚಿಗೆ ಮಾರಾಟ ಆಗುತ್ತೆ, ಸಾವಯವ ಆಹಾರ ಪದಾರ್ಥಗಳು ನಿಮಗೆ ಹೆಚ್ಚಿಗೆ ಸಿಗುತ್ತೆ, ಸಾವಯವ ಬಟ್ಟೆಗಳು ಸಿಗುತ್ತೆ ನಿಮಗೆ, ಆರ್ಗ್ಯಾನಿಕ್ ಫರ್ಟಿಲೈ ಆರ್ಗ್ಯಾನಿಕ್ ಬಳಸಿ ಮಾಡಿರುವಂತಹ ಆ ಬಟ್ಟೆಗಳು ಸಿಗುತ್ತೆ ನಿಮಗೆ, ಕೆಮಿಕಲ್ ಇಲ್ಲದೆ ಇರುವಂತಹ ಸಾವಯವ ಬಟ್ಟೆಗಳು ಸಿಗುತ್ತೆ ನಿಮಗೆ. ಸೊ ಹಾಗಾಗಿ ಈ ತರದ ಕೆಲವೇ ಜಾಗಗಳು ಬೆಂಗಳೂರಲ್ಲಿ ಕಂಡು ಬರುತ್ತೆ. ಅದರಲ್ಲಿ ರಾಗಿಕಣ ಸಂತೆ ಕೂಡ ಒಂದು. ಹಾಗಾಗಿ ಗ್ರಾಹಕರು ಅಥವಾ ಜನಗಳು ತಾವು ಬಳಸ್ತಿರುವಂತಹ ಪದಾರ್ಥಗಳ ಹಿನ್ನೆಲೆಯನ್ನು ಅರ್ಥ ಮಾಡ್ಕೊಂಡು ಯಾವ ರೀತಿ ತಗೋಬೇಕು ಪದಾರ್ಥಗಳು, ಯಾವ ಪದಾರ್ಥಗಳು ತಗೋಬಾರ್ದು ಅನ್ನೋ ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಗ್ರಾಹಕರು ಬಂದು ಈ ರೀತಿ ಪದಾರ್ಥಗಳಲ್ಲಿ ಸದುಪಯೋಗ ಪಡಿಸ್ಕೋಬೇಕಂತ ನಾನು ಎಲ್ಲರನ್ನ ಕೇಳ್ಕೊಳ್ತೀನಿ.
ಬೋರ್ವೆಲ್ನ ನಾವು ರೀಚಾರ್ಜ್ ರೀಚಾರ್ಜ್ ಮಾಡೋದು ಹೇಗೆ, ರೀಚಾರ್ಜ್ ಮಾಡೋದ್ರಿಂದ ಹೇಗೆ ನಮಗೆ ನೀರು ಉತ್ಪತ್ತಿ ಆಗುತ್ತೆ ಸೊ ನೀರು ಖಾಲಿ ಆಗುತ್ತೆ. ಸೊ ಅದನ್ನು ನಾವು ಬಂದಂಥ ಮಳೆ ನೀರನ್ನ ಮತ್ತೆ ನಾವು ಬೋರ್ವೆಲ್ಗೆ ಚಿಕ್ಕ ಒಂದು ಹಳ್ಳ ಕೊರೆದು ಅಥವಾ ಒಂದು ಆ, ಚಿಕ್ಕ ಚಿಕ್ಕ ಕಲ್ಲುಗಳನ್ನ ಇಟ್ಬಿಟ್ಟು ಅದನ್ನ ನೀವು
ನಾವು ಬಂದ್ಬಿಟ್ಟು ಸಹಜ ಆರ್ಗಾನಿಕ್ಸ್ ಅಲ್ಲಿ ಜೂನಿಯರ್ ಎಕ್ಸಿಕ್ಯೂಟಿವ್ ಆಗಿ ಮಾಡ್ತಿರೋದು. ಇಲ್ಲಿ ಸಹಜ ಆರ್ಗಾನಿಕ್ಸ್ ಅಂತ ಹೇಳ್ಬೇಕಂದ್ರೆ ಇದು ರೈತರ ಒಗ್ಗಟ್ಟಿನಿಂದ ಮಾಡಿರೋದು. ಆ, ಸಾವಯವದಲ್ಲಿ ಎಲ್ಲ ಬೆಳೆಯುವ ತರಕಾರಿಗಳು ಎಲ್ಲ ನಾವು ರಾಗಿ ಕಣೆಗೆ ತಂದುಬಿಟ್ಟು ಪ್ರತಿ ಆಯ್ತವಾರ ಬಂದ್ಬಿಟ್ಟು ಇಲ್ಲಿ ಮಾರಾಟವನ್ನು ಮಾಡ್ತೀವಿ.
ಏನೇನೆಲ್ಲ ವಸ್ತುಗಳಿದೆ ಮಾರಾಟ ಇಲ್ಲಿ?
ಈಗ ವೆಜಿಟೇಬಲ್ಸ್ ಅಲ್ಲಿ ಎಲ್ಲ ತರದ ವೆಜಿಟೇಬಲ್ಸ್, ಎಲ್ಲ ತರದ ಫ್ರೂಟ್ಸು, ಸೊಪ್ಪುಗಳು. ಈಗ ವೆಜಿಟೇಬಲ್ಸು ಮಾಯಸಂದ್ರ, ಅಕ್ಕಿನಾಳು ಆಗ್ರಾದಿಂದ ಬರ್ತವೆ, ಸೊಪ್ಪುಗಳೆಲ್ಲ ಆಗ್ರಾದಿಂದ ಬರ್ತವೆ. ಅಂದ್ರೆ ಇದು ಆಗ್ರಾ, ಮಾಯಸಂದ್ರ, ಅಕ್ಕಿನಾಳು ಅಂದ್ರೆ ಅಲ್ಲಿ ನಮ್ಮ ಸಂಘಗಳಿದಾವೆ, ನಮ್ಮ ರೈತರುಗಳಿದ್ದಾರೆ, ನಮ್ಮ ಶೇರ್ ಹೋಲ್ಡರ್ಸ್ಗಳು. ಅವ್ರ ಕಡೆಯಿಂದ ನಾವು ಪರ್ಚೇಸ್ ಮಾಡಿ ಅವ್ರಿಗೆ ಒಂದು ಪ್ಲಾನ್ ಕೊಟ್ಟಿರ್ತೀವಿ. ಅದನ್ನ ಮಾಡಿಬಿಟ್ಟು ನಾವು ಮಾರ್ಕೆಟ್ಲಿಂದ ಬರುತ್ತೆ. ಇನ್ನೊಂದು ಏನಂದ್ರೆ ಸರ್, ನಮ್ಮ ಕಂಪ್ನಿ ಬಗ್ಗೆ ಹೆಚ್ಚುವಾಗಿ ಹೇಳ್ಬೇಕಂದ್ರೆ ಈಗ ಇದ್ರ ಒಳಗೆ ಪ್ರಾಫಿಟ್ ಏನಿರುತ್ತೆ ನೋಡಿದ್ರೆ at the end of the year ಅವರಿಗೆ ಹೋಗುತ್ತೆ. ನಮ್ಮ ಎಕ್ಸ್ಪೆನ್ಸ್ಗಳು ಏನಿರುತ್ತೆ ಅದೊಂದು ಮಾತ್ರ ನಾವು ತಗೊಂಡ್ಬಿಟ್ಟು ಲಾಸ್ಟಿಗೆ ಫೈನಲ್ ಆಗಿ ಬಂದಿರೋ ಪ್ರಾಫಿಟ್ ಕೂಡ ಅವರಿಗೆ ಹೋಗುತ್ತೆ ರೈತರು.
ಯು ಕೆ ಜಿನ ಇಡೀ ಕರ್ನಾಟಕ ಸಮೃದ್ಧಿಯಾಗಿ ಬೆಳೆಯುತ್ತೆ. ಓಕೆ, thank you. ಇದನ್ನ ಹಾಕಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕ ಸೊ ಲಂಚ್ ಬಾಕ್ಸ್ ಅಲ್ಲಿ ಸೊ ಹೀಗೆ ನೀವು ಬಾಕ್ಸ್ ಮಾಡಿ.
ರಾಗಿ ಕಣದ ಮುಖ್ಯ ಉದ್ದೇಶ ಕೈ ಉತ್ಪನ್ನಕಾರರು ಹಾಗೂ ನಮ್ಮ ಸಣ್ಣ ರೈತರು ಅವರು ಬೆಳೆದ, ಅವರು ಮಾಡಿದ ಸಾಮಾನುಗಳನ್ನ ನೇರವಾಗಿ ತಂದು ಇಲ್ಲಿ ಮಾರಾಟ ಮಾಡಿ ಅವರು ಅವರ ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನ ತಗೊಂಡು ಹೋಗುವಂಥದ್ದು ನಮ್ಮ ಉದ್ದೇಶ. ಅದಲ್ಲದಿರ ನಾವು ಪ್ರತಿದಿನ ಬಹಳ ನಾಟಕಗಳು, ಹಾಡು, ಮಕ್ಕಳಿಗೆ ಸಾಕಷ್ಟು ಶಿಬಿರಗಳು ನಡೆಸ್ತೀವಿ. ನಮ್ಮ ಉದ್ದೇಶ ಏನಂದ್ರೆ, ಈಗ ಸಾಮಾಜಿಕವಾದಂತಹ ನಡೀತಾ ಇರುವಂತಹ, ಬೆಂಗಳೂರಲ್ಲಿ ನಡೀತಾ ಇರುವಂತಹ ಬೇರೆ ಬೇರೆ ಚಟುವಟಿಕೆಗಳು, ಈ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ಚಿಂತೆ ಇಲ್ಲದೆ ಬರೀ ಹಣ ಮಾಡಬೇಕು ಅಂತ. ಆದ್ರೆ ನಾವು ಗ್ರಾಮೀಣ ಉತ್ಪನ್ನಕಾರರನ್ನ ನಮ್ಮ ಸಂತೆಗೆ ಕರೆಸಿ ಸಂತೆಯಿಂದ ಅವರು ಅವರ ಸಸ್ಟೈನಬಲ್ ಲೈವ್ಲಿಹುಡ್ ಅಂತ ಏನ್ ಹೇಳ್ತೀವಿ, ಅವರ ಜೀವನಕ್ಕೆ ಬೇಕಾದನ್ನ ಪಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ. ಈಗ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನವೆಂಬರ್ ಪೂರ್ತಿ ಐದು ವಾರಗಳು ಕೂಡ ನಾವು ಬಹಳ ಸ್ಪೆಷಲ್ ಪ್ರೋಗ್ರಾಮ್ಸ್ ಆರ್ಗನೈಸ್ ಮಾಡಿದೀವಿ. ಅದರಲ್ಲಿ ಹಾಡು, ನಮ್ಮ ವನ ಸಂಪತ್ತಿನ ಬಗ್ಗೆ ಇವತ್ತಿನ ದಿನ ಬಹಳ ಕಾರ್ಯಕ್ರಮಗಳು ನಡೆಯಿತು. ಮುಂದಿನ ವಾರ ನಮ್ಮ ಜಾನಪದ ಕಾರ್ಯಕ್ರಮ ನಡೆಯುತ್ತೆ. ಹಾಗೆ ಕವನಗಳು, ನಮ್ಮ ರೈತರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ವ್ಯಾಪಾರ ಮಾಡುವಂತ ಅವರು ಕೂಡ ಇಲ್ಲಿ ಅಲ್ಲೆಲ್ಲ ಭಾಗವಹಿಸ್ತಾರೆ.
ಮೇಡಮ್, ಯಾವ ಥರದೆಲ್ಲ ವ್ಯಾಪಾರಸ್ಥರು ಇಲ್ಲಿ ಬರ್ತಾರೆ ಮೇಡಮ್?
ನಮ್ಮಲ್ಲಿ ಬರೋ ವ್ಯಾಪಾರಸ್ಥರು ಎಲ್ಲರೂ ಕೂಡ ಸಣ್ಣ ರೈತರು, ಮಳೆಯನ್ನ ಆಧಾರಿತವಾದಂತ ರೈತರು, ಆಮೇಲಿಂದ ಆರ್ಗ್ಯಾನಿಕ್ ರೈತರು, ಯಾವುದೇ ತರದ ಕೆಮಿಕಲ್ ನಾವು ಉಪಯೋಗಿಸದೆ ಮಾಡ್ದಿರಾ ಬೆಳೆಯುವಂತಹ ರೈತರು, ಆಮೇಲೆ ಕೈಯಿಂದ ಮಾಡೋ ಬುಟ್ಟಿ ಹೆಣೆಯೋರು, ಚಾಪೆ ಮಾಡೋರು, ಪೊರಕೆ ಹೆಣೆಯೋರು, ಕೈಮಗ್ಗ, ಈ ಥರದವ್ರು ಮಾತ್ರ ನಾವು ಅಲೋ ಮಾಡ್ತೀವಿ. ಬೇರೆ ಯಾವುದೇ ಥರದ ಆ, ದೊಡ್ಡ ದೊಡ್ಡ ಮಿಲ್ಲುಗಳಿರ್ಬೋದು, ದೊಡ್ಡ ದೊಡ್ಡ ರೈತರುಗಳು ಕಮರ್ಷಿಯಲ್ ಕ್ರಾಪ್ಗಳು ಬೆಳೆಯೋರಿಲ್ಲ. ನಮ್ಮಲ್ಲಿರೋದೆಲ್ಲ ಫುಡ್ ಕ್ರಾಪ್ಸ್.